ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಈಗ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದಂತಕ್ಕಂಥ
ಇವತ್ತಿನ ಕಾರಣ ಬಂದು ರೈತರ ಮಕ್ಕಳಿಗೆ ಮನೆ ಕೊಡಿಸ್ಬೇಕು ಅಂತ ನಮ್ದೆಲ್ಲ ಉದ್ದೇಶ. ರೈತರ ಮಕ್ಕಳಿಗೆ ಹೆಣ್ಣು ಸಿಗದೇ ಇರೋ ಕಾರಣಕ್ಕೋಸ್ಕರನೇ ನಾವು ಸುತ್ತಮುತ್ತ ಓಡಾಡಿ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಗಂಡು ಎಲ್ಲ ರೈತರ ಮಕ್ಕಳಿಗೋಸ್ಕರ ಹೆಣ್ಣು ಗಂಡನ್ನ ನಾವು ಹೆಣ್ಣು ಗಂಡು ಮಾಡ್ಲಿ, ಹೆಣ್ಣು ಗಂಡು ನೋಡ್ಕೊಂಡಿರೋದಕ್ಕೆ ಬಡವ್ರ ಮಕ್ಕಳಿಗೆ ಅಂತಾನೆ ಮದ್ವೆ ಮಾಡಿದ್ವು. ತಾಳಿ, ಸುತ್ತಲುಂಗ್ರ, ಬಾಂಡೆ ಸಾಮಾನು, ಪಾತ್ರೆ, 5ರಿಂದ 10 ಲಕ್ಷದ ಮನೆ ಕೊಡಿಸ್ತೀವಿ ಅಂತ ನಾವು ಮನವಿ ಇಟ್ಟಿದ್ವು. ಆದ್ರೆ ಅವ್ರ ಕಡೆಯಿಂದ ನಮಗೆ ಯಾವ್ದು ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಹುಬ್ಳಿಗೆ ಕರ್ಸಿದ್ರು, 6ರಿಂದ 7 ಸಾವಿರ ಜನ ಕರ್ಸಿದ್ವು. ಅಲ್ಲಿ ನಮಗೆ ರೆಸ್ಪಾನ್ಸ್ ಮಾಡದೇ ಇರೋ ಕಾರಣಕ್ಕೋಸ್ಕರ ಇವತ್ತು ನಮ್ಮ ರೈತರ ಮಕ್ಕಳು ನಮಗೆ ಅಲ್ಲೇ ನಮಗೆ ಬೆಲೆ ಕೊಡ್ಲಿಲ್ಲ, ಇಲ್ಲೇನ್ ಕೊಡ್ತಾರೆ ಅಂತ ತುಂಬಾ ಜನ ಬರ್ಲಿಲ್ಲ. ತುಂಬಾ ಜನಕ್ಕೆ ನೋವಾಗಿದೆ. ಆ ನೋವಿಗೆ ನಮಗೆ ಅದಕ್ಕೆ ಪ್ರತಿಫಲ ಸಿಗ್ಬೇಕು ಅಂದ್ರೆ ಇವತ್ತು ಬಂದಿರೋರಿಗೆ 1008 ಬಡವ್ರ ಮಕ್ಕಳಿಗೆ ಮನೆ ನಿರ್ಮಾಣ ಮಾಡ್ಲೇಬೇಕು ಅಂತ ಮನವಿ ಇಡ್ತಾ ಇದೀವಿ ನಾವು.
ಎಷ್ಟು ಜನ ಬಂದಿದ್ದಾರೆ?
ಯಾವತ್ತು ಸರ್?
ಇವತ್ತು ಎಷ್ಟು ಜನ?
ಇವತ್ತು ಹೆಚ್ಚು ಕಮ್ಮಿ ಒಂದ್ 2000 ಜನ ಸೇರಿದೀವಿ ಸರ್. 2ರಿಂದ 3 ಸಾವಿರ ಜನ ಸೇರಿದೀವಿ.
ನಿಮ್ಮ ಮನವಿ ಪತ್ರ ನೀವು ತಗೊಂಡಿಲ್ಲ ಅಂದ್ರೆ ಈ ಜಾಗ ಬಿಟ್ಟು
ಬಿಟ್ಟು ಹೋಗಲ್ಲ ಸರ್ ನಾವು. ಜಮೀರ್ ಅಹಮದ್ ಸರ್ ಬರ್ಲೇಬೇಕು, ಮನೆ ಮನವಿ ಮಾಡ್ಲೇಬೇಕು ಸರ್. ಈಗ ಹುಬ್ಳಿಲಿ ಆದೇಶ ಮಾಡಿದ್ರು, ಯಾರಿಗ್ ಮಾಡಿದ್ರು, ಯಾರಿಗ್ ಕೊಟ್ರು, ಯಾವ ಊರಿಗೆ ಕೊಟ್ರು, ಎಷ್ಟು ಜಿಲ್ಲೆ ಕೊಟ್ರು, ನಮಗೆ ಅದು ಬೇಡ. ಆದ್ರೆ ನಮಗೆ ಬೇಕಾಗಿರೋದು ಏನ್ ಬೇಕು? ರೈತರ ಮಕ್ಕಳಿಗೆ ಮನೆ ಬೇಕು. 1008 ಮದ್ವೆ ಮಾಡಿದವರು BT Chandrashekhar ಅವರು ಎಷ್ಟು ಕಷ್ಟಪಟ್ಟು ಮಾಡಿದ್ರು. ಎಲ್ರು ಹೆಣ್ಮಕ್ಳು ಏನೇನೋ ಮಾತಾಡಿದ್ರು, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು, ಏನೇನೋ ಆಯ್ತು. ಆದ್ರೆ ಹೆಣ್ಮಕ್ಳು ಎಲ್ಲೂ ಕೂಡ ನಾವು ಕುಗ್ಲಿಲ್ಲ. ಇವ್ರೆಲ್ರೂ ಕೂಡ ನಮ್ ಜೊತೆಲಿ ನಿಂತ್ರು. ಹೆಣ್ಣು ಅಂತ ಹೆಣ್ಮಕ್ಳು ಏನ್ ಕೆಲಸ ಮಾಡಕ್ ಆಗ್ಲಿಲ್ಲ, ನಾವ್ ಆ ಕೆಲಸ ಮಾಡಿದೀವಿ. ನಾವು ಮನವಿ ಇಡ್ತಿರೋದಿಷ್ಟೇ, ನಮಗೆ ಬಸ್ ಚಾರ್ಜ್ ಫ್ರೀ ಬೇಡ, 2000 ಕೊಡ್ತಿರೋದ್ ಬೇಡ. ಯಾಕೆ ಅಂದ್ರೆ 2000 ಎಷ್ಟು ಕೇವಲವಾಗಿ ಮಾತಾಡ್ತಾರೆ.
ನೀವೀಗ 10 ಲಕ್ಷ ರೂಪಾಯಿ ಕೇಳ್ತಾ ಇದ್ದೀರಲ್ಲ?
10 ಲಕ್ಷ ಕೇಳ್ತಿಲ್ಲ ಸರ್, 10 ಲಕ್ಷದ ವೆಚ್ಚದ ಮನೆ ಕೇಳ್ತಾ ಇದೀವಿ ನಾವು.
ಮನೆ ಕೇಳ್ತಿದ್ದೀರಲ್ಲ?
ಹೌದು.
ಈ 1008 ಮದುವೆ ಮಾಡಿರೋ ಜನಗಳೀಗ ಇಲ್ಲ?
ಇಲ್ಲ ಸರ್, ಅವರಿಗೂ ಕೂಡ, ಎಲ್ರಿಗೂ ಸರ್, ಜೋಡಿಗಳಿಗೂ ಕೇಳ್ತಾ ಇದ್ದೀವಿ, ಮುಂದೆ ಬರೋಂತ ಬಡವ್ರ ಮಕ್ಳಿಗೂ ಕೇಳ್ತಾ ಇದೀವಿ ನಾವು.
ಬರೋ ಜೋಡಿಗಳು. ಯಾರಿಗ್ ಸೂರಿಲ್ಲ ಅವ್ರಿಗೆ ಸೂರ್ ಕೇಳ್ತಾ
ಹೌದು ಸರ್, ಖಂಡಿತ ಸರ್, ಅದು ಎಲ್ಲ ರೈತರ ಮಕ್ಕಳಿಗೆ ಎಲ್ರಿಗೋಸ್ಕರನು ನಾವು ಕೇಳ್ತಾ ಇದೀವಿ.
ಸೂರ್ ಕೇಳ್ತಾ ಇದೀವಿ. ಬಡವರು ಅವರು
ಜ್ಯೋತಿ ಸರ್, ಚಿಕ್ಕಮಗಳೂರು ಜಿಲ್ಲೆ, ತರೀಕೆರೆ ತಾಲೂಕು ಸರ್.
ಏನಾಗಿದ್ದೀರಿ?
ರೈತೋದಯ ಸಂಘದಲ್ಲಿ ಸಂಘಟನೆ ಕಾರ್ಯ ಅಧ್ಯಕ್ಷರಾಗಿ ವರ್ಕ್ ಮಾಡ್ತೀವಿ ಸರ್.
ಅಧ್ಯಕ್ಷ 2.